ನಮಸ್ಕಾರ ವೀಕ್ಷಕರೇ, ಯೋಗವನ ಬೆಟ್ಟದ mane maddu ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಲೈಂಗಿಕ ಸಮಸ್ಯೆ, ಈ ರೀತಿ ಸಮಸ್ಯೆ ಪುರುಷ ಮತ್ತು ಮಹಿಳೆಯರು ಇಬ್ಬರಲ್ಲೂ ಕಾಡ್ತಿರ್ತಕ್ಕಂಥ ಸಮಸ್ಯೆ ಆಗಿರುತ್ತೆ. ಆದರೆ ಯಾರು ಇದನ್ನು ಒಬ್ಬರ ಹತ್ರ ಮಾತಾಡಲಿಕ್ಕೆ ಹಿಂಜರಿಯುವಂಥದ್ದು ಅಥವಾ ಒಬ್ಬರ ಹತ್ರ ಸಮಸ್ಯೆನ ಹೇಳ್ಕೊಳ್ಳಿಕ್ಕೆ ಸ್ವತಃ ಪತಿ ಹತ್ರ ಪತ್ನಿ ಮಾತಾಡೋದು ಕಷ್ಟ, ಪತ್ನಿ ಹತ್ರ ಪತಿ ಮಾತಾಡೋದು ಕಷ್ಟ. ಇದನ್ನು ನಾನು ಹೇಳ್ಕೊಂಡಾಗ ಪತಿಗೆಲ್ಲಿ ನನ್ನ ಬಗ್ಗೆ ಬೇಸರ ಮೂಡುತ್ತೋ ಅಥವಾ ಪತ್ನಿಗೆಲ್ಲಿ ನನ್ನ ಬಗ್ಗೆ ಬೇಸರ ಮೂಡುತ್ತೋ ಅಂತ ಮುಚ್ಚಿಟ್ಟು ಎಷ್ಟೋ ಜನರು ಜೀವನ ಮಾಡುವಂಥ ಸಂದರ್ಭಗಳಿರುತ್ತೆ. ಇನ್ನು ವೈದ್ಯರ ಬಳಿ ಹೋಗಿ ಹೇಗೆ ಹೇಳೋದು, ಅವ್ರ ಹತ್ರ ಈ ಸಮಸ್ಯೆಯನ್ನು ಹೇಗೆ ಹೇಳ್ಕೊಳ್ಳೋದು ಅನ್ನೋದು ಕೂಡ ಮುಚ್ಚಿಡ್ತಾ ಇರ್ತಕ್ಕಂಥ ಒಂದು ವಿಚಾರವಾಗಿರುತ್ತೆ. ಆದರೆ ಇದು ಮುಚ್ಚಿಡುವಂಥ ವಿಚಾರನ ಇದು ಎಷ್ಟು ಸರಿ ನೀವು ಮುಚ್ಚಿಡೋದ್ರಿಂದ ಇದರಿಂದ ಆಗುವಂಥ ಅನಾಹುತಗಳೇನು ಅನ್ನೋದನ್ನು ತಿಳ್ಕೊಳ್ಬೇಕಾಗತ್ತೆ. ಮುಖ್ಯವಾಗಿ ದೈಹಿಕ ಅನಾರೋಗ್ಯಕ್ಕೆ ಇದು ಕಾರಣವಾಗ್ತದೆ ಅಂತಲೇ ಹೇಳ್ಬೋದು. ಯಾವಾಗ ಲೈಂಗಿಕ ಕ್ರಿಯೆ ಅನ್ನುವಂಥದ್ದು ಸೂಕ್ತವಾದ ರೀತಿಯಲ್ಲಿ ನಡೆಯೋದಿಲ್ವೋ ಆಗ ಒಂದು ಮಾನಸಿಕವಾದ ಖಿನ್ನತೆಗೊಳಗಾಗ್ತೀವಿ. ಅಂದರೆ ಒಂದು ದಂಪತಿಗಳಲ್ಲಿ ಅನ್ಯೂನ್ಯತೆ ಅನ್ನೋದು ಕಾಣಿಸೋದಿಲ್ಲ. ಮಾನಸಿಕ ಮತ್ತು ದೈಹಿಕ ಆರೋಗ್ಯ ಹಾಳಾಗಲಿಕ್ಕೆ ಇದು ಮುಖ್ಯವಾದ ಕಾರಣವಾಗುತ್ತೆ. ಜೊತೆಗೆ ಲೈಂಗಿಕ ಸಮಸ್ಯೆಗಳು ಉದ್ಭವ ಆಗುವಂಥ ಮೂಲ ಕಾರಣಗಳಿರುತ್ತೆ. ಯಾಕೆಂದರೆ ಲೈಂಗಿಕ ಸಮಸ್ಯೆ ಅನ್ನೋದು ಒಂದು ನಿಶಕ್ತಿ. ಈ ನಿಶಕ್ತಿ ಬರೀ ಲೈಂಗಿಕ ಕ್ರಿಯೆಗೆ ಮಾತ್ರವಲ್ಲದೆ ದೇಹದ ಮತ್ತೊಂದಷ್ಟು ಸಮಸ್ಯೆಗಳಿಗೆ ಕೂಡ ಕಾರಣ ಆಗ್ತಿರುತ್ತೆ. ಮುಖ್ಯವಾದ ದ ನರ ದೌರ್ಬಲ್ಯಕ್ಕೆ ಇದು ಕಾರಣ ಆಗ್ತಕ್ಕಂಥದ್ದು. ನರ ದೌರ್ಬಲ್ಯ ಅಂತಕ್ಕಂಥದ್ದು ಇಡೀ ದೇಹಕ್ಕೆ ಅತಿ ಮುಖ್ಯವಾದ ಅಂಗವಾಗಿರೋದ್ರಿಂದ, ಅಂಶವಾಗಿರೋದ್ರಿಂದ ನರ ದೌರ್ಬಲ್ಯ ಅನ್ನೋದು ಇಡೀ ದೇಹವನ್ನು ಕಾಡ್ತಾ ಹೋಗ್ಬೋದು. ಹಾಗಾಗಿ ಮೂಲ ಕಾರಣಗಳನ್ನು ನಾವು ತಿಳಿದಾಗ ಯಾವ ಸಮಸ್ಯೆನೂ ನಾವು ನಿರ್ಲಕ್ಷ್ಯ ಮಾಡಬಾರ್ದು ಮತ್ತು ಆ ಮೂಲ ಕಾರಣಗಳನ್ನು ನಾವು ಸರಿಪಡಿಸ್ಕೊಂಡು ದೇಹಕ್ಕೆ ಒಂದಷ್ಟು ಶಕ್ತಿ ಕೊಡೋದು ಸೂಕ್ತ ಅನ್ನೋದು ಅರಿವು ನಿಮಗೆ ಮೂಡುತ್ತೆ. ಜೊತೆಗೆ ಎಷ್ಟೋ ಬಾರಿ ದಾಂಪತ್ಯ ಜೀವನದಲ್ಲಿ ಒಂದು ಮಗು ಆಗಿಲ್ಲ ಅನ್ನೋ ಒಂದು ಕೊರಗು ಇಡೀ ಜೀವನವನ್ನೇ ನರಕ ಮಾಡಿರುತ್ತೆ. ಸೊ ಈ ಮಗು ಆಗಲಿಕ್ಕೆ ತಾಯಿ ಮಾತ್ರ ಅಥವಾ ಹೆಣ್ಣು ಮಾತ್ರ ಫೇಲ್ಯೂರ್ ಆಗ್ತಿದ್ದಾಳೆ ಅಂತ ತಿಳ್ಕೊಂಡಿರ್ತಾರೆ. ಎಷ್ಟೋ ಮನೆಯಲ್ಲಿ ಪುರುಷರಿಗೆ ಸಮಸ್ಯೆ ಇರುತ್ತೆ, ಅದನ್ನು ಮುಚ್ಚಿಟ್ಟಿರ್ತಾರೆ. ಆ ಹೆಣ್ಣು ಮಗಳಿಗೆ ಮಾತ್ರ ಮಗು ಆಗಿಲ್ಲ ಮಗು ಆಗಿಲ್ಲ ಅನ್ನೋ ಒಂದು ಅಪವಾದವನ್ನು ಹೊರಿಸ್ತಾ ಆ ಹೆಣ್ಣು ಮಗಳಿಗೆ ಒಂದಷ್ಟು ಚಿಕಿತ್ಸೆಗಳನ್ನು ನೀಡ್ತಾ ಮತ್ತೆಲ್ಲ ಯಾವೆಲ್ಲ ತಪ್ಪುಗಳಾಗಬೇಕು ಆಗ್ತಾ ಇರುತ್ತೆ. ಆದರೆ ಸಮಸ್ಯೆ ಪುರುಷರಲ್ಲಿರುತ್ತೆ, ಅದನ್ನು ಹೇಳ್ಕೊಂಡೇ ಇರೋಲ್ಲ. ಹಾಗಾಗಿ ಎಲ್ಲ ರೀತಿಯಲ್ಲೂ ಒಂದು ರೀತಿ ನಾವು ಅನ್ಯಾಯವನ್ನು ನಾವೇ ಮಾಡ್ಕೊಳ್ತಾ ಇರ್ತೀವಿ. ಹಾಗಾಗಿ ವೈದ್ಯರ ಬಳಿ ಹೇಳ್ಕೊಳ್ಳೋದು ತುಂಬ ಸೂಕ್ತ. ಆದರೆ ಯಾವ ವೈದ್ಯರ ಬಳಿ ನೀವು ಹೇಳ್ಕೊಳ್ಬೇಕು ಅನ್ನೋದು ಮುಖ್ಯವಾಗಿರುತ್ತೆ. ಯಾಕಂದರೆ ದೇಹ ಒಂದು ಪ್ರಕೃತಿ ದತ್ತವಾಗಿ ಬೆಳೀತಾ ಇರ್ತಕ್ಕಂಥದ್ದು, ಪ್ರಕೃತಿಯಿಂದನೇ ದೇಹದ ಆರೈಕೆ ನಡಿಬೇಕಾಗತ್ತೆ. ಅದರಿಂದ ನಿಮ್ಮ ಆಹಾರ ಪದ್ಧತಿಯಲ್ಲಿ ನಿಮ್ಮ ದೇಹಕ್ಕೆ ಸೂಕ್ತವಾದ ಪರಿಹಾರವನ್ನು ಕಂಡುಕೊಳ್ತಾ ವನಮೂಲಿಕೆಗಳಿಂದ ಆಯುರ್ವೇದ ಚಿಕಿತ್ಸಾ ಪದ್ಧತಿಯಿಂದ ನಿಮ್ಮ ದೇಹಕ್ಕೆ ಒಂದಷ್ಟು ಶಕ್ತಿಯನ್ನು ಕೊಡೋದ್ರಿಂದ ಈ ಸಮಸ್ಯೆಯಿಂದ ತಾವುಗಳು ಹೊರಗೆ ಬರ್ಬೋದು ಮತ್ತು ದೇಹದ ಸಂಪೂರ್ಣ ಶಕ್ತಿಯನ್ನು ಕೂಡ ನೀವು ಹೆಚ್ಚಿಸ್ಕೊಳ್ಬಹುದು.
ಇನ್ನು ರಾಸಾಯನಿಕಗಳ ಬಳಕೆಯನ್ನು ಮಾಡೋದ್ರಿಂದ ನಿಮ್ಮ ದೇಹ ಕೆಲಸ ಮಾಡೋದಿಲ್ಲ. ನೀವು ಸೇವಿಸಿದಂಥ ಔಷಧಿಗಳ ಪರಿಣಾಮದಿಂದ ನಿಮ್ಮ ದೇಹ ಉದ್ವೇಗಕ್ಕೆ ಒಳಗಾಗತ್ತೆ ಅಥವಾ ದೇಹ ಕೆಲಸ ಮಾಡಲಿಕ್ಕೆ ಶುರುವಾಗತ್ತೆ. ಇದು ಒತ್ತಡಪೂರ್ವಕವಾಗಿ ಮಾಡಿಸ್ತಕ್ಕಂಥ ಚಿಕಿತ್ಸೆ ಆಗಿರುತ್ತೆ. ಹಾಗಾಗಿ ಯಾವುದೇ ರಾಸಾಯನಿಕಗಳನ್ನು ಬಳಸಿ ಲೈಂಗಿಕ ಕ್ರಿಯೆಯನ್ನು ಮಾಡುವಂಥದ್ದು ಅಥವಾ ಲೈಂಗಿಕ ಆಸಕ್ತಿಯನ್ನು ಹೆಚ್ಚಿಸ್ಕೊಳ್ತಕ್ಕಂಥದ್ದು ನಿಮ್ಮ ದೇಹಕ್ಕೆ ಮತ್ತು ನಿಮ್ಮ ದಾಂಪತ್ಯ ಜೀವನಕ್ಕೆ ಅನಾನುಕೂಲತೆಯನ್ನು ತರುತ್ತೆ ವಿನಃ ಸೂಕ್ತ ಪರಿಹಾರ ಅಲ್ಲ. ಹಾಗಾಗಿ ಲೈಂಗಿಕ ಸಮಸ್ಯೆಯನ್ನು ಹೊಂದಿರತಕ್ಕಂಥ ದಂಪತಿಗಳು ಉತ್ತಮ ಆಹಾರ ಪದ್ಧತಿಗಳೊಂದಿಗೆ, ಉತ್ತಮ ಜೀವನ ಶೈಲಿಯೊಂದಿಗೆ, ಉತ್ತಮ ಔಷಧಿ ಚಿಕಿತ್ಸಾ ಪದ್ಧತಿಯೊಂದಿಗೆ ಸಮಸ್ಯೆಯನ್ನು ಬಗೆಹರಿಸ್ಕೊಳ್ಳೋದ್ರಿಂದ ಉತ್ತಮ ಆರೋಗ್ಯವಂತ ಮಗುವನ್ನು ಪಡಿಬಹುದು, ಆರೋಗ್ಯವಂತ ದೇಹವನ್ನು ನಿಮ್ಮದಾಗಿಸ್ಕೊಳ್ಬಹುದು. ಹಾಗಾಗಿ ಇಂಥ ಒಂದು ಚಿಕಿತ್ಸಾ ಪದ್ಧತಿ ವನಮೂಲಿಕೆಗಳಿಂದ ನಿಮ್ಮ ಯೋಗವನ ಬೆಟ್ಟದಲ್ಲಿ ದೊರಕುತ್ತೆ. ದಾಂಪತ್ಯ ಜೀವನದಲ್ಲಿ ಸಂತೋಷವನ್ನು ಕಾಣಬಹುದು, ದೇಹದಲ್ಲಿ ಶಕ್ತಿಯನ್ನು ಹೆಚ್ಚಿಸ್ಕೊಳ್ಬಹುದು. ಹಾಗೆ ದಂಪತಿಗಳಲ್ಲಿ ಮಕ್ಕಳಾಗದ ಸಮಸ್ಯೆಗಳಿದ್ದರೆ ಮಗುವನ್ನು ಪಡಿಲಿಕ್ಕೆ, ಅದರಲ್ಲೂ ಆರೋಗ್ಯವಂತ ಮಗುವನ್ನು ಪಡಿಲಿಕ್ಕೆ, ಆರೋಗ್ಯವಂತ ತಾಯ್ತನವನ್ನು ಕಾಪಾಡಿಕೊಳ್ಳಿಕ್ಕೆ ಈ ಚಿಕಿತ್ಸೆಗಳು ನಿಮಗೆ ಸೂಕ್ತವಾಗಿ ಕೆಲಸ ಮಾಡುತ್ತೆ. ಇನ್ನು ಯಾವೆಲ್ಲ ಕಾರಣಗಳಿಂದ ಈ ಒಂದು ಸಮಸ್ಯೆ ಮುಂದಾಗತ್ತೆ ಅಂದರೆ, ಒಂದು, ಉಪವಾಸಗಳನ್ನು ಮಾಡೋರಿಗೆ ಹೆಚ್ಚೆಚ್ಚು ಉಪವಾಸಗಳನ್ನು ಮಾಡ್ತಿರ್ತೀರ, ಆಹಾರದಲ್ಲಿ ಅಪೌಷ್ಟಿಕತೆ ಇರುತ್ತೆ, ತಡ ಆಹಾರ, ಕಾಫಿ ಟೀ ಅಭ್ಯಾಸ, ಈ ಎಲ್ಲ ಒಂದು ತಪ್ಪುಗಳು ನಿಮ್ಮ ದೇಹದಲ್ಲಿ ಶಕ್ತಿಯನ್ನು ಕುಂಠಿತ ಮಾಡ್ತಾ ಹೋಗುತ್ತೆ. ಇನ್ನು ನಿದ್ರಾಹೀನತೆ ಸಮಸ್ಯೆ, ಯಾರು ಸರಿಯಾಗಿ ನಿದ್ರೆ ಮಾಡ್ತಾ ಇಲ್ವೋ ಅವರಲ್ಲೂ ಈ ಸಮಸ್ಯೆ ಹೆಚ್ಚಾಗತ್ತೆ. ಮತ್ತು ವಯಸ್ಸು ಚಿಕ್ಕದಿರುವಾಗಲೇ, ಅಂದರೆ ದಾಂಪತ್ಯದ ವಯಸ್ಸಿಗೆ ಬರೋದಕ್ಕಿಂತ ಮುಂಚೆ ನಿಮ್ಮ ಸ್ವಕ್ರಿಯೆಗಳಿಂದ ನಿಮ್ಮ ಧಾತುವನ್ನು ನಷ್ಟ ಮಾಡ್ತಾ ಇದ್ದರೆ ಕೂಡ ಈ ಒಂದು ಸಮಸ್ಯೆ ಉಂಟಾಗ್ತದೆ. ಜೊತೆಗೆ ಯಾರೆಲ್ಲ ದೇಹದಲ್ಲಿ ಉಷ್ಣತೆಯನ್ನು ಹೆಚ್ಚಳ ಮಾಡಿಕೊಂಡಿದ್ದೀರೋ, ನೀರಿನಂಶದ ಕೊರತೆಯಾಗಿದ್ದು, ನಿಮ್ಮ ಮೂತ್ರದಲ್ಲಿ ಸೋಂಕುಗಳು ಹೆಚ್ಚಾಗಿದ್ದು, ಇಂಥ ಸಂದರ್ಭದಲ್ಲೂ ಕೂಡ ಧಾತು ನಷ್ಟವಾಗತ್ತೆ. ಅಂದರೆ ನೀವು ಮೂತ್ರ ಹೋಗುವಾಗ ಮೂತ್ರ ನೊರೆ ನೊರೆ ರೂಪದಲ್ಲಿರುತ್ತೆ, ಮಜ್ಜಿಗೆ ಅಂಶ ಕಾಣಿಸ್ಕೊಳ್ಳುತ್ತೆ. ಈ ರೀತಿ ಧಾತು ನಷ್ಟವಾಗ್ತಾ ಇದ್ರೂ ಕೂಡ ನಿಮ್ಮ ಲೈಂಗಿಕ ಸಮಸ್ಯೆ ಅನ್ನೋದು ಹೆಚ್ಚಾಗ್ತಿರುತ್ತೆ. ಇನ್ನು ಹೆಣ್ಣು ಮಕ್ಕಳಲ್ಲೂ ಕೂಡ ಇದೇ ಸಮಸ್ಯೆ ಅಪೌಷ್ಟಿಕತೆಯಿಂದ ಕೂಡಿರುತ್ತೆ. ದೇಹದಲ್ಲಿ ಅಧಿಕವಾದ ಉಷ್ಣತೆ ಹೆಚ್ಚಾಗಿ ಬಿಳಿಮುಟ್ಟಿನ ಸ್ರಾವ, ಬಿಳಿಮುಟ್ಟು ಹೆಚ್ಚಾಗಿ ಕಾಡ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲೂ ಕೂಡ ಹೆಣ್ಣು ಮಕ್ಕಳ ಆಸಕ್ತಿ ಕಡಿಮೆ ಆಗುವಂಥದ್ದು, ಹೆಣ್ಣು ಮಕ್ಕಳ ದೈಹಿಕ ಶಕ್ತಿ ಕಡಿಮೆ ಆಗ್ತಕ್ಕಂಥದ್ದು, ಗರ್ಭಕೋಶದ ಶಕ್ತಿ ಕುಂಠಿತವಾಗ್ತಕ್ಕಂಥದ್ದು, ಹೀಗೆ ನೀವು ಮಾಡ್ತಕ್ಕಂಥ ತಪ್ಪುಗಳಿಂದ ಈ ಸಮಸ್ಯೆ ಹೆಚ್ಚಾಗಿ ಕಾಡ್ತಾ ಇದೆ. ಹಾಗಾಗಿ ತಮ್ಮ ಎಲ್ಲ ಸಮಸ್ಯೆಗಳ ಮೂಲವನ್ನು ನೀವು ಸರಿಪಡಿಸ್ಕೊಳ್ತಾ ಚಿಕಿತ್ಸಾ ಪದ್ಧತಿಯನ್ನು ಅನುಸರಿಸೋದ್ರಿಂದ ಕೆಲವು ತಿಂಗಳುಗಳಲ್ಲಿ ನೀವು ಇಂಥ ಸಮಸ್ಯೆಯಿಂದ ಹೊರಗೆ ಬರ್ಬೋದು. ಇನ್ನು ಹೆಚ್ಚಿನ ಮಾಹಿತಿಯನ್ನು ನೀವು ತಿಳ್ಕೊಳ್ಬೇಕಂದ್ರೆ ನಿಮಗೆ ಹತ್ತಿರವಾಗ್ತಕ್ಕಂಥ ಶಾಖೆಯನ್ನು ಗುರುತಿಸ್ಕೊಳ್ಳಿ, ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಾವು ನೇರ ಭೇಟಿಯನ್ನು ಮಾಡಬಹುದು. ನಮಸ್ಕಾರ.